ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರತಿಯೊಬ್ಬರೂ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಯುವ ಸಮುದಾಯ ಮಾದಕ ವ್ಯಸನದಿಂದ ಮುಕ್ತರಾಗಲಿ ಅಂತ ಟಿಎಚ್ ಅಂಜನಪ್ಪ ಅಭಿಮತವನ್ನು ವ್ಯಕ್ತಪಡಿಸಿದರು. ಯುವ ಸಮುದಾಯ ಹೆಚ್ಚೆಚ್ಚು ಮಾದಕ ವ್ಯಸನಿಗಳಾಗ್ತಾ ಇದ್ದಾರೆ ಅಂತ ರಾಜ್ಯ ಕ್ಯಾನ್ಸರ್ ಸೊಸೈಟಿ ಅಧ್ಯಕ್ಷ ಹಿರಿಯ ವೈದ್ಯ ಡಾಕ್ಟರ್ ಟಿಎಚ್ ಅಂಜನಪ್ಪ ಅವರು ಹೇಳಿದರು. ಮಂಡ್ಯ ನಗರದ ಅಮ್ಮನ ಬೇಕರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಬಸವದಳ ಮಂಡ್ಯ ಜಿಲ್ಲಾ ಘಟಕ ಆಯೋಜಿಸಿದ 2025ರ ದಿನದರ್ಶಿಕೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ವಕೀಲ ಎಂ ಗುರುಪ್ರಸಾದ್ ಅವರು ಕೂಡ
ಸನ್ಮಾನ್ಯ ಸಿದ್ದರಾಮಯ್ಯನವರು ಬಸವಣ್ಣವರ ಸಾಂಸ್ಕೃತಿಕ ನಾಯಕರು ಅಂತೇಳಿ ಇದನ್ನ ಮಾಡಿದ್ರು ಸರ್.
ಇವ್ರ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ ನಮ್ಮ ಸಿದ್ದರಾಮಣ್ಣವರು.
ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಅಧ್ಯಕ್ಷ ಪೋತೇರ ಮಹದೇವು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬಸವದಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಪಿ ಶಿವಕುಮಾರ್, ದಳದಪುರ ಶಿವಣ್ಣ, ಎಚ್ಪಿ ಪ್ರವೀಣ್, ರಾಜೀವ್ ಗುತ್ತಲು, ನವೀನ್, ಬೇಬಿ ಸಂಪತ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಹಾಜರಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾವು ಈ ಮೆಸೇಜ್ನ ಸ್ಪ್ರೆಡ್ ಮಾಡಬೇಕು ಹೇಳಿದ್ರೆ ಇಷ್ಟು ಮಾತುಗಳು ಕೂಡ ಅನುಭವ ಮಂಟಪಕ್ಕೆ ಹೋಗಿ ಬರುವಂಥ ಸೌಭಾಗ್ಯ ನನಗೊಂದು 3 ವರ್ಷದ ಹಿಂದೆ ಸಿಕ್ಕಿತ್ತು. ಹೋಗಿ ಬಂದು ಇಷ್ಟೊಂದು ವಿಚಾರಗಳು ಬಸವಣ್ಣವರು ಈ ಕಾಲಕ್ಕೂ ಕೂಡ ಪ್ರತಿಯೊಬ್ಬರು ಅವ್ರನ್ನ ಫಾಲೋ ಮಾಡಬೇಕಂತ ಆದಂಥ ಆದರ್ಶಗಳನ್ನ ನಮಗೆ ಬಿತ್ತೋರು. ನಿಮ್ಮ ಮಾತು ಕೇಳಿ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಇವತ್ತು ಬಂದಿದ್ದಕ್ಕೂ ನನಗೆ ಈ ಸರಳ ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಈ ಮೆಸೇಜ್ನ ನಾನು ಇನ್ಮೇಲೆ ಯಾವುದೇ ಶಾಲೆ ಕಾಲೇಜುಗಳಲ್ಲಿ ಭಾಷಣ ಮಾಡುವಾಗ ಇವರ ಈ ಆದರ್ಶಗಳನ್ನ ನಿಜವಾಗ್ಲೂ ತಿಳಿಸ್ತೀನಿ. ಅದರಿಂದ ನನಗೂ ತಾವು ಬಯಸ್ದಂಗೆ ನನಗೆ ಹೆಂಗೆ ಒಳ್ಳೇದಾಗುತ್ತೋ ಹಂಗೆ ಸಮಸ್ತ ಜನಗಳಿಗೂ ಇವರ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಆಶಿಸ್ತೇನೆ. ನಮಸ್ಕಾರ.
ವರ್ಷದಂತೆ ಈ ವರ್ಷ 2024ರ ನಾವು ಪೂರೈಸಿ 2025ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಪ್ರತಿ ವರ್ಷ ಇಡೀ ರಾಷ್ಟ್ರಾದ್ಯಂತ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ವತಿಯಿಂದ ಏನು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರು ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದರೆ, ಅದರಡಿನಲ್ಲಿ ಬಸವಣ್ಣವರು ಸಾಮಾಜಿಕ ಸಮಾನತೆಗೆ ಹೋರಾಟವನ್ನು ಮಾಡಿದವರು, ಮಹಿಳೆಯರನ್ನ ಉದ್ಧಾರವನ್ನು ಮಾಡಿದಂಥವ್ರು, ಸ್ತ್ರೀ ಕುಲೋದ್ಧಾರಕರಾಗಿರ್ತಕ್ಕಂಥವ್ರು, ಅಸ್ಪೃಶ್ಯರನ್ನ ನಿವಾರಣೆ ಮಾಡಬೇಕು ಅಂತ ಹೋರಾಟ ಮಾಡಿದಂಥವ್ರು, ಮಾನವ ಹಕ್ಕುಗಳು ಮೌಲ್ಯವನ್ನು ಉಳಿಸ್ಬೇಕು ಅಂತಕ್ಕಂಥದ್ದು, ಆ ಮಾನವ ಹಕ್ಕುಗಳು ಕುಸಿತ ಆಗಬಾರ್ದು ಅಂತಕ್ಕಂಥ ಹೋರಾಟವನ್ನು ಮಾಡಿದಂಥವ್ರು. ಹಂಗಾಗಿ ಅನುಭವ ಮಂಟಪದಲ್ಲಿ 770 ಸಮುದಾಯಗಳನ್ನ ಸೇರಿ ಒಂದು ಕಾಯಕವೇ ಕೈಲಾಸ ಅಂತ ಹೇಳಿ ನಮ್ಮ ಡಾಕ್ಟರ್ ಆಂಜನಪ್ಪ ಸಾಹೇಬ್ರು ಏನು ಹೇಳಿದ್ರು, ಕಾಯಕವೇ ಕೈಲಾಸ ದೈವೇ ಧರ್ಮದ ಮೂಲವಯ್ಯ ಅಂತೇಳಿ ಸಾಮಾಜಿಕ ಸಮಾನತೆಗೆ ಹೋರಾಟ ಮಾಡಿದಂಥ ಜಗಜ್ಯೋತಿ ಬಸವಣ್ಣವರ ಭವ್ಯವಾದ ಒಂದು ಭಾವಚಿತ್ರ ಇರ್ತಕ್ಕಂತಹ ಒಂದು ಕ್ಯಾಲೆಂಡರ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಖ್ಯಾತ ವೈದ್ಯರು, ಬಹಳ ಸರಳ ಸಜ್ಜನಿಕೆಯ ಹೋರಾಟಗಾರರು, ಹಾಗೆ ವೈದ್ಯ ಲೋಕದಲ್ಲಿ ವಿಶೇಷವಾಗಿ ಏನು ಒಂದು ದಿವಸದಲ್ಲಿ ಹೆಚ್ಚು ಆಪರೇಷನ್ ಮಾಡೋದ್ರ ಮುಖಾಂತರ ಸಾಕಷ್ಟು ಮಾನವರನ್ನ ಜೀವವನ್ನು ಉಳಿಸ್ತಂಥವ್ರು. ನಿಜವಾದ ದೇವರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಡಾಕ್ಟರ್ ಆಂಜನಪ್ಪ ಸಾಹೇಬ್ರವರೇ. ಇಡೀ ಕರ್ನಾಟಕದಾದ್ಯಂತ ಯಾವುದೇ ಊರಲ್ಲಿ ಹೋಗಿ ಕೇಳಿದ್ರು ಸಹ ಆಂಜನಪ್ಪನವರು, ಬೆಂಗಳೂರು ಬರ್ರಿ, ನಾನು ಆಪರೇಷನ್ ಮಾಡ್ತೀನಿ, ಯಾವ ಸತಸ್ಕೋಪ್ ಇಲ್ದಿದ್ರು ಪರವಾಗಿಲ್ಲ, ಯಾವುದೇ ಇದ್ದಿದ್ರೆ ನಾನು ಭಾಳ ಅವರ ಕಣ್ಣಿಂದನೇ, ಅವರ ಕಣ್ಣೇ ಒಂಥರ ಇದಿದ್ದಂಗೆ, ಏನದು ಸ್ಕ್ಯಾನರ್ ಇದ್ದಂಗೆ, ಅವರ ಬೆರಳೇ ಒಂಥರ ಸ್ಟೆಥೋಸ್ಕೋಪ್ ಇದ್ದಂಗೆ. ಅವರು ಅನೇಕ ಅವರ ಉದಾಹರಣೆಗಳನ್ನು ಕೇಳಿದ್ರೆ ಮೈ ರೋಮಾಂಚನ ಆಗ್ತದೆ. ಹಂಗಾಗಿ ನನ್ನ ಬೆಂಗಳೂರು ನಗರದಲ್ಲಿ ಕ್ಯಾಲೆಂಡರ್ ಉದ್ಘಾಟನೆ ಆಗಬೇಕಿತ್ತು, ಬೇಡ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಕ್ಯಾಲೆಂಡರ್ ಮಂಡ್ಯದಲ್ಲೇ ಆಗಲಿ ಅಂತೇಳಿ ಡಾಕ್ಟರ್ ಸಾಹೇಬ್ರನ್ನ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಬಹಳ ಸಂತೋಷದಿಂದ ಒಪ್ಪಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಡಾಕ್ಟರ್ ಆಂಜನಪ್ಪನವರಿಗೆ ಬಸವಾದಿ ಶರಣರು ಆಯಸ್ಸು, ಆರೋಗ್ಯ, ಇನ್ನೂ ಅವರಿಗೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಕೀರ್ತಿಯನ್ನು ಕೊಡಲಿ ಅಂತಕ್ಕಂಥ ನಮ್ಮ ಆಶಯವನ್ನು ಅವರಿಗೆ ವ್ಯಕ್ತಪಡಿಸ್ತಾ, ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಅನೇಕ ಶರಣರು ಏನು ಒಕ್ಕಲಿಗ ಮುದ್ದಣ್ಣ ಆಗ್ಬೋದು, ಕುಂಬಾರ ಗುಂಡಯ್ಯ ಆಗ್ಬೋದು, ಹಡಪದ ಅಪ್ಪಣ್ಣ ಆಗ್ಬೋದು, ಹರಳಯ್ಯ ಆಗ್ಬೋದು. ಹರಳಯ್ಯನವರು ನೋಡಿ, ಅವರು ಅವತ್ತೊಂದು ದಿವಸ ಬಸವಣ್ಣವರ ಅಸ್ಪೃಶ್ಯತೆಯಿಂದ ಅವತ್ತೊಂದು ದಿವಸ ಎಲ್ಲ ಆ ಪುರೋಹಿತಶಾಹಿಗಳು ಅವರನ್ನು ದೂರ ಇಟ್ಟಿರ್ತಾರೆ. ಅಂಥ ಸಂದರ್ಭ ತೊಡೆ ಚರ್ಮದಿಂದ ಅವ್ರ ಪಾದರಕ್ಷೆಯನ್ನು ಮಾಡಿ ಬಸವಣ್ಣವರಿಗೆ ಅರ್ಪಣೆ ಮಾಡೋಕೆ ಹೋಗ್ತಾರೆ. ಇಂಥವೆಲ್ಲ ಇವತ್ತು ಸಾಕಷ್ಟು ಯುವಕ ಯುವತಿಯರು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಮದ್ಯಪಾನ, ಧೂಮಪಾನ, ದುಶ್ಚಟಗಳ ಬಲಿಯಾಗಿ ಇವತ್ತೊಂದು ದಿವಸ ಇಡೀ ಒಂದು ಸ್ವಸ್ಥ ಸಮಾಜ ಹಾಳಾಗ್ತಾ ಇದೆ. ಅಂಥದ್ದಾಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಇಂಥ ಕ್ಯಾಲೆಂಡರ್ಗಳು ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ, ಪ್ರತಿಯೊಂದು ಮನೆಗಳಲ್ಲಿ, ಪ್ರತಿಯೊಂದು ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಕ್ಯಾಲೆಂಡರ್ಗಳನ್ನು ಇಟ್ಕೊಳ್ಳೋದ್ರ ಮುಖಾಂತರ ಒಂದು ಪ್ರೇರಣೆ ಆಗ್ತದೆ. ಅದು ಬಸವಣ್ಣವ್ರು ನೋಡಿದ ತಕ್ಷಣ ನಾನು ಭ್ರಷ್ಟಾಚಾರವನ್ನು ಮಾಡಬಾರ್ದು, ನಾನು ಕಾಯಕವನ್ನು ಮಾಡಬೇಕು, ನಾನು ಕೆಟ್ಟ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥ ಪ್ರೇರಣೆ ಬರಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಈ ಒಂದು ದಿನದರ್ಶಿಯನ್ನು ಮಾಡಿದ್ವಿ. ಬಹಳ ಸಮಗ್ರವಾದಂಥ ಮಾಹಿತಿ ಇದೆ ಅದರೊಳಗೆ. ಅನುಭವ ಮಂಟಪದಲ್ಲಿ 770 ಸಮುದಾಯಗಳನ್ನು ಸೇರಿಸಿ ಅನುಭವ ಮಂಟಪ ಅಂತಕ್ಕಂಥದ್ದು ಏನು ಮಾಡಿದ್ರು, ಅದೇ ರೀತಿ ಒಂದು ಕ್ಯಾಲೆಂಡರ್ ನೋಡಿದ್ರೆ ಇಡೀ ನಾವು ಕಲ್ಯಾಣ ಕ್ರಾಂತಿಗೆ ಹೋಗ್ಬೋದು. ಆ ನಿಟ್ಟಿನ ಒಂದು ಸಮಗ್ರವಾದಂತಹ ಮಾಹಿತಿ ಸಿಗುತ್ತೆ. ಹಂಗಾಗಿ ಎಲ್ಲ ಸಮಸ್ತ ನಾಡಿನ ಜನತೆಗೆ ಈ ಕ್ಯಾಲೆಂಡರನ್ನು ತಮ್ಮ ಮನೆಗಳಲ್ಲಿ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಅವ್ರು ಹೇಳಿರ್ತಕ್ಕಂತಹ ವಾಣಿಗಳನ್ನು, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ದಯವೇ ಧರ್ಮದ ಮೂಲವಯ್ಯ ಅಂತಂದ್ರು. ಧರ್ಮದ ಮೂಲ ಯಾವುದಪ್ಪ ಅಂತ ಹೇಳಿದ್ರೆ ದಯೆ ಅಂತಕ್ಕಂಥದ್ದು, ಕೈಂಡ್ನೆಸ್ ಅಂತಕ್ಕಂಥದ್ದು ಅಂತ ವಿಷಯಗಳನ್ನು ಇದರಲ್ಲಿ ಅಳವಡಿಸಿದ್ದೀವಿ. ಹಂಗಾಗಿ ಮಾನ್ಯ ಆಂಜನಪ್ಪನವ್ರು ಬಂದಿರತಕ್ಕಂಥದ್ದು ನಮಗೆ ಬಹಳ ಸಂತೋಷವಾಗಿದೆ. ಹಂಗಾಗಿ ಇಂಥ ವಿಷಯಗಳನ್ನು ಕ್ಯಾಲೆಂಡರ್ಗಳನ್ನು ಎಲ್ಲ ಕಡೆ ಹಾಕೋದ್ರ ಮುಖಾಂತರ ಈ ಜನಗಳ ಜಾಗೃತಿಯನ್ನು ಮೂಡಿಸಿ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ನಾವು ನೀವೆಲ್ಲ ಪದಾಧಿಕಾರಿಗಳು ಮುಂದೆ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತೀನಿ. ನಮಸ್ಕಾರ.
ಇಷ್ಟೇ ನಾವು ಈ ಮೆಸೇಜ್ನ ಸ್ಪ್ರೆಡ್ ಮಾಡಬೇಕು ಹೇಳಿದ್ರೆ ಇಷ್ಟು ಮಾತುಗಳು ಕೂಡ ಅನುಭವ ಮಂಟಪಕ್ಕೆ ಹೋಗಿ ಬರುವಂಥ ಸೌಭಾಗ್ಯ ನನಗೊಂದು 3 ವರ್ಷದ ಹಿಂದೆ ಸಿಕ್ಕಿತ್ತು. ಹೋಗಿ ಬಂದು ಇಷ್ಟೊಂದು ವಿಚಾರಗಳು ಬಸವಣ್ಣವರು ಈ ಕಾಲಕ್ಕೂ ಕೂಡ ಪ್ರತಿಯೊಬ್ಬರು ಅವ್ರನ್ನ ಫಾಲೋ ಮಾಡಬೇಕಂತ ಆದಂಥ ಆದರ್ಶಗಳನ್ನ ನಮಗೆ ಬಿತ್ತೋರು. ನಿಮ್ಮ ಮಾತು ಕೇಳಿ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಇವತ್ತು ಬಂದಿದ್ದಕ್ಕೂ ನನಗೆ ಈ ಸರಳ ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಈ ಮೆಸೇಜ್ನ ನಾನು ಇನ್ಮೇಲೆ ಯಾವುದೇ ಶಾಲೆ ಕಾಲೇಜುಗಳಲ್ಲಿ ಭಾಷಣ ಮಾಡುವಾಗ ಇವರ ಈ ಆದರ್ಶಗಳನ್ನ ನಿಜವಾಗ್ಲೂ ತಿಳಿಸ್ತೀನಿ. ಅದರಿಂದ ನನಗೂ ತಾವು ಬಯಸ್ದಂಗೆ ನನಗೆ ಹೆಂಗೆ ಒಳ್ಳೇದಾಗುತ್ತೋ ಹಂಗೆ ಸಮಸ್ತ ಜನಗಳಿಗೂ ಇವರ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಆಶಿಸ್ತೇನೆ. ನಮಸ್ಕಾರ. ಜಿಲ್ಲಾ ರಾಷ್ಟ್ರೀಯ ಬಸವದಳ ಮಂಡ್ಯ ಈ ಕ್ಯಾಲೆಂಡರ್ ಕನ್ನಡದಲ್ಲಿ ಏನಂತಾರೆ, ದಿನ, ಇದನ್ನು ಬಿಡುಗಡೆ ಮಾಡಲಿಕ್ಕೆ ನನಗೆ ಯಾಕೆ ಇಷ್ಟೊಂದು ಹೆಮ್ಮೆ ಅನಿಸುತ್ತೆ ಅಂದರೆ, ನಾನು ಹಳ್ಳಿ ರೈತನ ಮಗ, ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ದಿನದರ್ಶಿ.
ಚಿಕ್ಕ ಹುಡುಗನಾಗೆ ನಾನು ಬಸವಣ್ಣವರ ನಮ್ಮ ಪ್ರೈಮರಿ ಸ್ಕೂಲ್ ಪುಸ್ತಕದಲ್ಲಿ ಒಂದು ಫೋಟೋ ಇತ್ತು. ಯಾವಾಗ ನೋಡಿದ್ರು ಕೂಡ ಬಸವಣ್ಣವ್ರ ಥರ ಬೆಳ್ಳಗೆ ನಾನು ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ಆಸೆ. ಅಷ್ಟೇ ಅಲ್ಲ, ದೊಡ್ಡವನಾದಮೇಲೆ ನನ್ನ ಚೇಂಬರ್ನಲ್ಲಿ ಹಾಕಿದ್ದೀನಿ, ಕಾಯಕವೇ ಕೈಲಾಸ ಅಂತ. ಬಸವಣ್ಣನವರ ಆ ಮಾತು ನನ್ನ ಜೀವನದಲ್ಲಿ ಎಷ್ಟೊಂದು ಮುಖ್ಯವಾಗಿತ್ತು ಅಂದರೆ, ಆ ದೃಷ್ಟಿಯಲ್ಲಿ ಇವತ್ತು ಗುರುಪ್ರಸಾದ್ ಅವರು, ಹೆಸರಾಂತ ಅಡ್ವೊಕೇಟ್ ಅವರು, ನಮ್ಮ ಮಹಾದೇವು ಸಮಾಜ ಕಾರ್ಯಕರ್ತರು, ಎಲ್ಲ ಸ್ನೇಹಿತರೊಡಗೂಡಿ ಆ್ಯಕ್ಚುಲಿ ನಿನ್ನೆನೆ ಬೆಂಗಳೂರಿನಲ್ಲೇ ಇದು ಮಾಡಬೇಕಾಯ್ತು. ನನ್ನ ಸೌಭಾಗ್ಯ ಇವತ್ತು ಮಂಡ್ಯಾಗೆ ಬಂದು ಇವರ ಜೊತೆಯಲ್ಲಿ ನಿಂತು ಈ ಕ್ಯಾಲೆಂಡರ್ನ ಬಿಡುಗಡೆ ಮಾಡಲಿಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಮುಂದಿನ ವರ್ಷ ಇನ್ನೆರಡು ದಿನದಲ್ಲಿ ಹೊಸ ವರ್ಷ ಪ್ರಾರಂಭವಾಗಲಿದೆ. ಈ ವರ್ಷ ಪ್ರತಿಯೊಬ್ಬರಿಗೂ ಕೂಡ ಆಶಾದಾಯಕವಾಗಿರಲಿ, ಆರೋಗ್ಯ ಕೊಡಲಿ ಆ್ಯಂಡ್ ಐಶ್ವರ್ಯ ಕೊಡಲಿ. ಯಾಕಂದರೆ ಎಲ್ಲ ಎರಡೂ ಇಂಪಾರ್ಟೆಂಟು. ಆದ್ದರಿಂದ ನನಗೆ ತುಂಬ ಹೆಮ್ಮೆಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಿದ್ದೀನಿ. ಎಲ್ರಿಗೂ, ಎಲ್ಲ ಜನತೆಗೂ ಸರ್ವೇ ಜನೋ ಸುಖಿನೋ ಭವಂತು ಅನ್ನಂಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ. ನಮಸ್ಕಾರ.